ಶಿಡ್ಲಘಟ್ಟ ನಗರದಲ್ಲಿ ಆಶಾಕಿರಣ ಅಂಧ ಮಕ್ಕಳ ವಸತಿ ಶಾಲೆಯಲ್ಲಿ ಹಸಿರೇ ಉಸಿರು ಟ್ರಸ್ಟ್ ವತಿಯಿಂದ ಆಶಾಕಿರಣ ಮಕ್ಕಳಿಗೆ ಬೆಡ್ ಶೀಟ್ ವಿತರಣಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಟ್ರಸ್ಟ್ ಅಧ್ಯಕ್ಷ ಬೆಟ್ಟ ಹಲಸೂರು bengaluru ಶ್ರೀನಿವಾಸ್ ಮೂರ್ತಿರವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೆಯಿತು. ಇನ್ನು ಆಶಾಕಿರಣ ಅಂಧ ಮಕ್ಕಳಿಗೆ ಸಿಹಿ ಮತ್ತು ಹಣ್ಣು ವಿತರಿಸಿ ಬೆಡ್ಶೀಟ್ ವಿತರಣೆ ಮಾಡಲಾಯಿತು. ಇದೇ ವೇಳೆ ವಸತಿ ಶಾಲೆಯ ಸ್ಥಾಪಕರಾದ ಗೋಪಾಲ್ ಕೃಷ್ಣ ಮತ್ತು ಶಾಂತಮ್ಮರವರನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ಅವರಿಗೆಲ್ಲ ನಿಮ್ಮೆಲ್ಲ ಒಂದು ಪ್ರೋತ್ಸಾಹ ಇರಲಿ, ಅವರ ಪ್ರೋತ್ಸಾಹ ನಿಮಗೆ ಇದ್ದೇ ಇರ್ತದೆ. ಈ ಒಂದು ಕಾರ್ಯಕ್ರಮಕ್ಕೆ ಏನು ಆಶಾ ಕಿರಣ ಅಂಧ ಮಕ್ಕಳ ವಸತಿ ಶಾಲೆಯ ಆವರಣದಲ್ಲಿ ಸತತವಾಗಿ ಇಂಥ ಒಂದು ಕಾರ್ಯಕ್ರಮಗಳು ನಡ್ಕೊಂಡು ಬರ್ತಾ ಇದೆ. ಅದು ನಿಮ್ಮೆಲ್ಲರ ಸಹಕಾರದೊಂದಿಗೆ ಈ ಒಂದು ಕಾರ್ಯಕ್ರಮ ನಾವು ಮಾಡೋಕ್ಕೆ ಒಂದು ಅನುಕೂಲವಾಯಿತು. ಅದೇ ರೀತಿ ನಮ್ಮ ನಮ್ಮ ಶ್ರೀನಿವಾಸ ಸರ್ ಅವರು ಕೇಳ್ಕೊಂಡಾಗ, ಏನ್ ಸರ್ ಇಂಥ ಒಂದು ಅವರಿಗೆ ಒಂದು ಬೆಡ್ಶೀಟ್ ಕೊರತೆ ಇದೆ, ಸ್ವಲ್ಪ ನೀವು ಇದು ಮಾಡಿದಾಗ ಖಂಡಿತವಾಗಿ ನಾವು ಮಾಡೋಣ ಅಂತ ಒಂದು ಕಾರ್ಯಕ್ರಮಕ್ಕೆ ನಾವು ಕೈ ಜೋಡಿಸಿ ಅವರಿಗೆ ಅನುಕೂಲವಾಗುವಂಥ ರೀತಿಯಲ್ಲಿ ನಾವು ಅವರಿಗೆ ಕೊಡೋಣ ಅಂತಂದ್ರೆ ಅವರು ಒಪ್ಪಿಕೊಂಡ್ರು. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಮಹಾದಾನಿಗಳಾಗಿ ನಮ್ಮ ಎಚ್ ಬಿ ಬೆಟ್ಟಲಸೂರು ಕ್ರಾಸ್ ಇವರ ಒಂದು ಸ್ಥಳ, ಇವರು ಈ ಒಂದು ಕಾರ್ಯಕ್ರಮಕ್ಕೆ ದಾನಿಗಳಾಗಿ ಏನೋ ಅವರ ಒಂದು ಕೈಯಾಸದಿಂದ ಮಕ್ಕಳಿಗೆ ಬೆಡ್ಶೀಟ್ ಕೊಡುವಂತ ಮುಖಾಂತರವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದೆ. ಅವರಿಗೆ ನಿಮ್ಮೆಲ್ಲರ ಮತ್ತು ನಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದ ತಿಳಿಸುತ್ತಾ ನಾವು.
ತುಂಬ ನಮಗೂ ಖುಷಿ ಆಯಿತು. ಯಾಕಂದರೆ ನಮ್ಮ ಕಲಾವಿದ ಮುನ್ರಾಜ್ ಸಾಹೇಬರು ಫೋನ್ ಮಾಡಿದರು, ನಮ್ಮ ಪ್ರತೀಶ್ ಅವರು ಎಲ್ಲನೂ. ಎಲ್ಲರಿಂದ ಮುಖ್ಯ ನಿಮಗೆ ಧನ್ಯವಾದ ಹೇಳಬೇಕು ನಾವು. ಆಮೇಲೆ ನಮ್ಮ ಡಾಕ್ಟರ್ ಸಾಹೇಬರು, ಸತ್ಯನಾರಾಯಣ ಸಾಹೇಬರು ಅವರೆಲ್ಲ ಬಂದು ಈ ಥರ ಏನು ಅಂಧ ಮಕ್ಕಳಿಗೆ ಈ ಥರ ದಾನವನ್ನು ಮಾಡ್ತಾ ಇದ್ದಾರೆ. ಒಂದು ಬಶೀಟಿ ಆಗಲಿ, ಒಂದು ಕಂಬಳಿ ಏನನ್ನ ಆಗಲಿ, ಅದು ತುಂಬ ಸಂತೋಷ ಹೇಳಬೇಕು ನಾವು. ಯಾಕಂದರೆ ಇಂಥ ಮನಸ್ಸು ಆವಾಗಲೇ ನಮ್ಮ ನಾಗರಾಜಣ್ಣ ಹೇಳೋ ಹಂಗೆ ದುಡ್ಡು ಇರೋರಿಗೆ ಕೊಡಲ್ಲ ದೇವರು ಮನಸ್ಸು, ದುಡ್ಡು ಇಲ್ದಿರೋರಿಗೆ ಮನಸ್ಸು ಕೊಡೋದಂತೆ. ಇರೋರು ಕೂಡಿಸ್ಬೇಕು ಅಂತಾರೆ, ಇಲ್ದಿರೋರು ನಾವು ದಾನ ಮಾಡಬೇಕು ಅಂತಾರಂತೆ. ಅದಕ್ಕೆ ಇವರಿಗೆ ದೇವರು ಇನ್ನ ಇದ್ದಿದ್ದು ಐಶ್ವರ್ಯ, ಆರೋಗ್ಯ ಎಲ್ಲ ಕೊಡಲಿ ಅಂತ ಆ ದೇವ್ರ ಹತ್ರ ನಾವು ಬೇಡ್ಕೊಳ್ಳೋಣ. ಈ ಎರಡು ಮಾತುಗಳು ಮಾತಾಡ.